ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಶೇರ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ಹೇಳಿರಿ, ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿರುವಂಥದ್ದು.
ಹೌದು, ಕಳ್ಸಿದ್ದೀನಿ ಹೇಳಿ.
ಯಾವ್ದು ಐತ್ರಿ ಕಾರ್ ಇದು?
Sir, Hyundai Grand i10 sir, Magna variant.
Hyundai Grand i10 Magna variant ಐತ್ರಾ?
ಹೌದು.
ಓಕೆ, ಏನೈತ್ರಿ ಮಾಡಲು?
ಸರ್, 2015ನೇ ಮಾಡಲಾಗಿದೆ ಸರ್.
2015 ಮಾಡಲು.
ಹೌದು.
ಓಕೆ, ಓನರ್ ಎಷ್ಟು ಆಗಿರ್ತಾವೆ ಗಾಡಿಗೆ?
Second owner sir.
Running ಎಷ್ಟು ಆಗೈತ್ರಿ ಸರ್ ಗಾಡಿ ಕಿಲೋಮೀಟ್ರ್ ಓಡಿರೋದು?
ಸರ್, ಕಿಲೋಮೀಟ್ರು 86,000 ಓಡಿದೆ ಸರ್.
86,000ನಾ?
ಹ್ಞೂ.
ಓಕೆ, ಜೆನ್ಯೂನ್ ರನ್ನಿಂಗ್ ಓಡೈತ್ರಾ ಇದು?
ಹಾಂ.
ಜೆನ್ಯೂನ್ ರನ್ನಿಂಗ್ ಓಡೈತ್ರಾ?
ಹಾಂ, ಜೆನ್ಯೂನ್ ರನ್ನಿಂಗ್, ಜೆನ್ಯೂನ್ ರನ್ನಿಂಗ್.
ಹಾಂ, ಟೈರ್ ಕಂಡೀಷನ್ ಸರ್ ಯಾವ ಥರ ಇಟ್ಕೊಂಡಿರಾ sir? Front to back side stepney ಐದು ಟೈರು?
ಎಲ್ಲ ಚೆನ್ನಾಗೈತೆ ಸರ್.
ಓಕೆ, ಸ್ಟೆಪ್ನಿ ಐತೆ.
80-85% ಐತೆ.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಅದು ಕೂಡ ಯಾವ ಥರ ಇಟ್ಟಿದ್ದೀರ ತಾವು?
ಸರ್, ಗಾಡಿ ಇಂಜಿನ್ ಅಂತೂ ಭಾಳ ಜೆನ್ಯೂನ್ ಐತೆ. ಬಾಡಿ ಲೈನ್ ಅಂತೂ ಒಂದು ಡೆಂಟು, ಒಂದು ಸ್ಕ್ರ್ಯಾಚ್ ಏನೂ ಕೂಡ ನೋಡ್ತಾ ಇದ್ದೀರಾ ನೀವೇ ಫೋಟೋದಲ್ಲಿ.
ಓಕೆ.
ಒರ್ಜಿನಲ್ ಪೇಂಟಲ್ಲಿ ಐತೆ. ಫ್ರಂಟ್ ಒಂದು ಬಂಪರ್ ಒಂದು ಟಚಪ್ ಮಾಡ್ಸಿದ್ದೀನಿ ಅಷ್ಟೇ, ಮಿಕ್ಕಿದೆಲ್ಲ ಒರ್ಜಿನಲ್ ಪೇಂಟಲ್ಲಿ ಐತೆ.
ಸಂಪೂರ್ಣವಾಗಿ ಒರಿಜಿನಲ್ ಪೇಂಟಲ್ಲೇ ಇರುವಂಥದ್ದು, ಫ್ರಂಟ್ ಬಂಪರ್ ಟಚಪ್ ಮಾಡಿದ್ದೀರಾ?
ಹೌದು.
ಓಕೆ ಸರ್, ಏನು ಕೊಡ್ತೈತ್ರಿ ತಮ್ಮ ಕೈಯಾಗ ಮೈಲೇಜು?
ಸರ್, 17 ಬರ್ತೈತೆ ಸರ್ ಮೈಲೇಜು.
ಓಕೆ, ಇಂಟೀರಿಯರ್ ಎಲ್ಲ ಒಳಗಡೆ ಏನೇನು ಸಿಗ್ತೈತೆ ರೀ ಫೀಚರ್ಸು?
ಸರ್, AC ಐತೆ, ಪವರ್ ಸ್ಟೇರಿಂಗ್ ಐತೆ, ಫೋರ್ ಡೋರ್ ಪವರ್ ವಿಂಡೋ ಐತೆ. ಸೆಂಟರ್ ಲಾಕ್ ಐತೆ ಗಾಡಿಗೆ.
ಹಾಂ ರೀ.
ಒಳ್ಳೆ ಲೆದರ್ ಸೀಟ್ಸ್ ಐತೆ, ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ ಇದೆ ಗಾಡಿಯಲ್ಲಿ. ನಾಲ್ಕು 90-95% ಟೈರ್ಸ್ ಐತೆ.
ಓಕೆ, ಇದೇನು ಎಲ್ಲ ಕೂಡ ವರ್ಕಲ್ಲೇ ಐತ್ರಿ?
ಹೌದು.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರ ತಾವು ಗಾಡಿಗೆ?
ಸರ್, ರನ್ನಿಂಗ್ ಐತೆ ಸರ್. ಒಂದು FC ಅಂದರೆ FC ಬರೋಲ್ಲ ಇನ್ನು. ಇನ್ಶೂರೆನ್ಸ್ ಒಂದು 8 ತಿಂಗಳು ಇರ್ಬೋದು.
8 ತಿಂಗಳ ತನಕ ರನ್ನಿಂಗ್ ಇರ್ಬೋದು ಇನ್ಸೂರೆನ್ಸು.
ಹ್ಞೂ, 8 ತಿಂಗಳು ಐತೆ.
ಓಕೆ, ನಿಮ್ಮ ಗಾಡಿ ತೊಗೊಂಡವ್ರಿಗೆ ಏನೂ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ಒಂದು ರೂಪಾಯಿದಷ್ಟು?
ಸದ್ಯಕ್ಕೆ ಒಂದು ರೂಪಾಯಿ ಖರ್ಚು ಮಾಡೋಂಗಿಲ್ಲ ಸರ್.
ಓಕೆ, ಆರಾಮಾಗಿ ಓಡಿಸ್ಕೋಬೋದು ಫ್ಯಾಮಿಲಿ ಯೂಸ್ಗೆ.
ಹ್ಞೂ, ಹೌದು.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಅದು ₹4,10,000 ಕೋಟ್ ಮಾಡ್ತಾ ಇದ್ದೀನಿ ಸರ್. 385 ಕೊಡ್ತೀನಿ ಸರ್ ಫೈನಲ್ ಆಗಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 385 ಕೊಡ್ತೀನಿ.
ಮಾಡಲ್ 2015 ಐತ್ರಿ, ಓನರ ಸೆಕೆಂಡ್ ಇದ್ದೀರ, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟ್ 4,10,000, ನಮ್ಮ ಕಡೆಯಿಂದ ಬಂದವ್ರಿಗೆ 3,80,000 ಕೊಡ್ತೀರಾ?
₹80,000 ಕೊಡ್ತೀನಿ.
ಓಕೆ, ಗಾಡಿ ಇರೋಂಥ ಲೊಕೇಶನ್ನು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ, ಪೆಟ್ರೋಲ್ ವೇರಿಯಂಟ್ ಇದು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ಬಂದ್ರೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡ್ತೀರಾ. Thank you.
ಸರಿ ಸರ್, ಆಯ್ತು.